ನಿಮ್ಮ mind ಏನಾದರೂ ಕಂಪ್ಲೀಟ್ ಆಗಿ ವೀಕ್ ಆಗಿದೆಯಾ? ನೀವು ಕಂಪ್ಲೀಟ್ ಆಗಿ ನಿಮ್ಮ mind control ಅಲ್ಲಿ ಇದೀನಿ ಗುರು, ನಾನು ನನ್ನ ಕೈಯಲ್ಲಿ ಆಗ್ತಿಲ್ಲ, ಬೇಡ ಅನ್ನೋ ಕೆಲಸಗಳನ್ನೇ ಮಾಡ್ತಾ ಇದ್ದೀನಿ, ಬೇಡ ಅನ್ನೋ ವಿಡಿಯೋಗಳನ್ನ ನೋಡ್ಕೊಂಡು ನನ್ನ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ನನ್ನ ಮೈಂಡಿಂದ ಆಯ್ತಾ ನನ್ನ ಲೈಫೇ ಕಂಪ್ಲೀಟ್ ಆಗಿ ಸರ್ವನಾಶ ಆಗ್ತಿದೆ. ನನ್ನ mind ನ ಹೇಗೆ ಟಫ್ ಆಗಿ ಇಟ್ಕೊಳ್ಳೋದು, ನನ್ನ mind ನ ಹೇಗೆ ಬುಲೆಟ್ ಪ್ರೂಫ್ ಅಷ್ಟು ಟಫ್ ಆಗಿ ಇಟ್ಕೊಂಡು ನಾನು ಏನು ಅನ್ಕೊಂಡಿದ್ದೀನೋ ನಾನು ಅದನ್ನ ಹೇಗೆ ಅಚೀವ್ ಮಾಡೋದು ಅಂತ ಏನಾದರೂ ನಿಮಗೆ ಕ್ವಶನ್ ಇತ್ತು ಅಂತ ಹೇಳಿದ್ರೆ ಇವತ್ತು ಈ ವಿಡಿಯೋ ನಿಮಗೋಸ್ಕರ ಮಾಡಿದ್ದೀನಿ ನಾನು. ನಿಮ್ಮ mind ನ ಹೇಗೆ ನೀವು ಸ್ಟ್ರಾಂಗ್ ಆಗಿ ಇಟ್ಕೋಬೇಕು, ಎಂಥ ಪರಿಸ್ಥಿತಿ ಬಂದ್ರೂ ನಿಮ್ಮ ಮೈಂಡನ್ನು ಸ್ಟ್ರಾಂಗ್ ಮಾಡಿಕೊಂಡು ನೀವು ಹೇಗೆ ಪರಿಸ್ಥಿತಿಗಳನ್ನು ಎದುರಿಸ್ಬೇಕು ಅನ್ನೋದೇ ಈ ವಿಡಿಯೋ ಕಂಪ್ಲೀಟ್ ಆಗಿ ನಿಮಗೆ ಒಂದು 6 ಅಥವಾ 7 ಪಾಯಿಂಟ್ಸಲ್ಲಿ ಸ್ಟ್ರಾಂಗ್ ಪಾಯಿಂಟ್ಸ್ ಕೊಡ್ತೀನಿ ನಿಮಗೆ. ಅದನ್ನು ಯೂಸ್ ಮಾಡಿಕೊಂಡು ನಿಮ್ಮ mind ನ ನೀವು ಸ್ಟ್ರಾಂಗ್ ಆಗಿ ಇಟ್ಕೋಬೋದು. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಆಯಿತಾ ಕಂಪ್ಲೀಟಾಗಿ ನಿಮಗೆ ಲಾಸು. ಏಂತಕ್ಕಂತ ಹೇಳಿದ್ರೆ ಎಲ್ಲ ಕಡೆ ಜಂಕ್ ವಿಡಿಯೋಗಳು ಸಿಗುತ್ತೆ ಹೊರತು ಇಂಥ ವಿಡಿಯೋಗಳು ಅಪರೂಪಕ್ಕೆ ಸಿಗುತ್ತೆ. ನಿಮ್ಮ ಲೈಫ್ ಚೇಂಜ್ ಮಾಡುವಂಥ ವಿಡಿಯೋಗಳು ಅಪರೂಪಕ್ಕೆ ಸಿಕ್ಕಾಗ ಕಂಪ್ಲೀಟಾಗಿ ನೋಡೋದನ್ನ ಆಯಿತಾ ರೂಢಿ ಮಾಡ್ಕೊಳ್ಳಿ, ನಿಮ್ಮ ಲೈಫ್ ಉದ್ಧಾರ ಆಗೋ ಕಡೆಗೆ ಸಾಗುತ್ತೆ. ಬನ್ನಿ, ಮೊದಲನೇ ಪಾಯಿಂಟ್ ಹೇಳ್ತೀನಿ. ನಿಮ್ಮ ಮೆಂಟಲಿ ವೀಕ್ ಆಗಿದೆ ಅಂತ ನಿಮ್ಗೆ ಏನಾದ್ರು ಅನ್ನಿಸ್ತಿದೆ ಅಂತ ಹೇಳಿದ್ರೆ ಈ ಪಾಯಿಂಟ್ನ ನೀವು ಅಳವಡಿಸ್ಕೊಳ್ಳೇಬೇಕು. ಮೊದಲು ನಿಮ್ಮ ಮೆಂಟಲಿ ಶಿಫ್ಟ್ ಮಾಡ್ಕೋಬೇಕು. ಮೆಂಟಲಿ ಶಿಫ್ಟ್ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಈ ಈಸಿ ಲೈಫಿಂದ ಆಯ್ತಾ ಈ ಸ್ಟ್ರಾಂಗ್ ಲೈಫ್ ಅಂತ ಹೇಳ್ತಾರಲ್ಲ, easy life to strong life ಮಾಡ್ಕೋಬೇಕು. ಕೆಲವ್ರು ಹೆಂಗ ಹೋಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ನನಗೆ ಕೂತಿದ್ದ ಜಾಗದಲ್ಲೇ ಬರಬೇಕು, ನಾನು ಕೂತಿದ್ದ ಜಾಗದಲ್ಲೇ ಕೋಟ್ಯಾಂತರ ರೂಪಾಯಿ ಸುರಿಬೇಕು, ನಾನು ಕೂತಿದ್ದ ಜಾಗದಲ್ಲೇ ಯಾರಾದರೂ ತಂದ್ಕೊಟ್ಬಿಟ್ರೆ ಸಾಕಪ್ಪ, ನಾನು ಆರಾಮಾಗಿ ಕಂಫರ್ಟ್ ಝೋನಲ್ಲಿ ಕೂತ್ಕೊಬಿಡ್ತೀನಿ ಅಂತ ಲೈಫ್ನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಈ ಥರ ಲೈಫ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಮೆಂಟಲಿ ಇನ್ನೂ ವೀಕ್ ಆಗ್ತೀರಾ ಹೊರತು ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯನೂ ಇಲ್ಲ, ನಿಮ್ಮ ಲೈಫು ಹಾಳಾಗುತ್ತೆ. ಇಂಥ ಮೈಂಡ್ ಸೆಟ್ ನಿಮ್ಗೆ ಹೇಳ್ತಿರುತ್ತಲ್ಲ, ಈ easy life easy life easy life ತಗೋ ಅಂದ್ಬಿಟ್ಟು, ಆ ಕಂಫರ್ಟ್ ಝೋನ್ ಮೈಂಡ್ ಸೆಟ್ ಇಂದ ನೀವು ಕಂಪ್ಲೀಟ್ ಆಗಿ ಸ್ಟ್ರಾಂಗ್ ಮೈಂಡ್ ಸೆಟ್ಗೆ, ಸ್ಟ್ರಾಂಗ್ ಲೈಫ್ ಕಡೆ ನೀವು ಮುಖ ಮಾಡಬೇಕು. ಎಲ್ಲಿ ನಿಮಗೆ ಅಡೆತಡೆಗಳು ಕಷ್ಟಗಳು ಜಾಸ್ತಿ ಇರ್ತವೋ ಅಲ್ಲಿ ನಿಮಗೆ ಏನಂತಾರೆ ದೊಡ್ಡ ಯಶಸ್ಸುಗಳು ಜಾಸ್ತಿ ಸಿಗ್ತವೆ. ಎಲ್ಲಿ ಈಸಿ ಲೈಫ್ ಸಿಗುತ್ತೋ ನಿಮಗೆ ಅಲ್ಲಿ ಬರೀ ಕಂಫರ್ಟ್ ಝೋನ್ ಲೈಫ್, ಅಷ್ಟರಲ್ಲೇ ಬರೀ ಬಾವಿಲಿರೋ ಕಪ್ಪೆ ಆಗೋಗ್ತೀರಾ ನೀವು. ನಿಮ್ಮ ಲೈಫಲ್ಲಿ ಚಾಲೆಂಜಸ್ಗಳು ಬರಬೇಕು, ನಿಮ್ಮ ಲೈಫಲ್ಲಿ ಆ ಟಫ್ನೆಸ್ ಅನ್ನೋದು ಬರಬೇಕು, ನಿಮ್ಮ ಲೈಫಲ್ಲಿ ಆ ರೀತಿ ಫೇಸ್ ಮಾಡಿದಾಗ ಮಾತ್ರ ನಿಮಗೆ mentally strong ಆಗುತ್ತೆ ಹೊರತು ಲೈಫು ಒಂಥರ ಏನಂತಾರೆ ಮೀನಿಂಗ್ಫುಲ್ ಆಗಿರುತ್ತೆ ಹೊರತು ನಾವು ತುಂಬ ಈಸಿ ಲೈಫ್ ನೋಡ್ಕೊಬಿಟ್ವಿ ಅಂತ ಹೇಳಿದ್ರೆ ಮೆಂಟಲಿ ಇನ್ನೂ ವೀಕ್ ಆಗ್ತೀವಿ. ನಿಮ್ಮ ಮೈಂಡ್ ಸೆಟ್ ಏನಾದ್ರು ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರೆ ನೀವು ಚಾಲೆಂಜಸ್ಗಳನ್ನ ಫೇಸ್ ಮಾಡೋದನ್ನ ಕಲಿಬೇಕು. ಈ ಈಸಿ ಲೈಫಿಂದ ಸ್ಟ್ರಾಂಗ್ ಲೈಫ್ ಕಡೆಗೆ ನೀವು ಮುಖ ಮಾಡಬೇಕು. ಇನ್ನು ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಆಯ್ತಾ, ಈ ಪೈನ್ ಅಂತ ಹೇಳಿದ್ರೆ ಇದು ಏನಾದ್ರು ಈ ನೋವು ತರುವಂತ ಸಂದರ್ಭಗಳು ಏನಾದ್ರು ಬಂದ್ಬಿಡ್ತು ಅಂತ ಹೇಳಿದ್ರೆ ಜನ ಇಮೋಷನಲಿ ಸಿಕ್ಕಾಪಟ್ಟೆ ವೀಕ್ ಆಗ್ಬಿಡ್ತಾರೆ.
ಸಿಕ್ಕಾಪಟ್ಟೆ ವೀಕ್ ಆಗ್ಬಿಟ್ಟು ಅಲ್ಲೇ ಕುತ್ಕೊಬಿಡ್ತಾರೆ. ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಈ ವರ್ಕೌಟೇ ತಗೊಳ್ಳಿ, ಈ ಎಕ್ಸಸೈಸ್ ಅಂತವು. ಅಲ್ಲಿ ಏನಾದ್ರು ಸ್ವಲ್ಪ ನೋವು ಕಾಣಿಸ್ತು ಅಂತ ಹೇಳಿದ್ರೆ 2 ದಿವಸ ಮಾಡ್ಬಿಟ್ಟು 3 ದಿವಸ ಬಿಟ್ಬಿಡೋದು. ಇಲ್ಲ ಗುರು, ಅಲ್ಲಿ ಹೋದ್ರೆ ವರ್ಕೌಟ್ ಮಾಡಿದ್ರೆ ಇಲ್ಲಿ ನನ್ನ ಕೈ ಕಾಲೆಲ್ಲ ನೋವು ಬಂದ್ಬಿಡುತ್ತೆ, ಅದ್ರ ಬದಲು ನಾನು ಆರಾಮಾಗಿ ಹೊಟ್ಟೆ ಬೆಳೆಸ್ಕೊಂಡು ಮನೇಲಿ ಕುತ್ಕೊಂತೀನಿ, ಇಲ್ಲ ತೆಳ್ಳಗ್ ಪ್ಯಾತ್ಲನ್ ಥರ ನಾನು ಮನೇಲೇ ಇರ್ತೀನಿ ಅನ್ಕೊಂಡು, ಆಯ್ತಾ, ತಮ್ಮ ಲೈಫನ್ನು ತಾವೇ ಹಾಳು ಮಾಡ್ಕೊಂತಾರೆ. ಪೇಯ್ನ್ ಅನ್ನೋದು ನೀವು ತುಂಬಾ ನೆಗ್ಲಿಜೆನ್ಸಿ ಮಾಡ್ಬೋದು, ಒಂಥರ ಕೆಟ್ಟದ ರೀತಿ ನೋಡ್ಬೋದು. ಪೇಯ್ನ್ ಅನ್ನೋದು ಎಷ್ಟು ಒಳ್ಳೇದಂತ ಹೇಳಿದ್ರೆ, ಎಲ್ಲಿ ನಮಗೆ ನೋವುಗಳು ಜಾಸ್ತಿ ಇರ್ತಾವೋ, ಆಯ್ತಾ, ಇನ್ನಷ್ಟು ನಮ್ಮ mind ನ ಸ್ಟ್ರಾಂಗ್ ಮಾಡ್ತಿರ್ತವೆ. ಎಲ್ಲಿ ನಾವು ನಮ್ಮ ನೋವುಗಳಿಗೆ ಏನಂತಾರೆ ತಲೆ ಕೊಟ್ಟು ನಾವು ಅದಕ್ಕೆ ತಲೆ ಬಾಗ್ಬಿಡ್ತೀವೋ ಅಲ್ಲಿಗೆ ನಮ್ಮ ಕತೆ ಮುಗ್ದಂಗೆ ಅದು, ಆಯ್ತಾ. ನೋವಾಗೋಯ್ತು ಅಂದ್ಬಿಟ್ಟು ಹಿಂದೆ ಸರ್ದಿದ ತಕ್ಷಣನೇ, ಆಯ್ತಾ, ಅಲ್ಲಿಗೆ ಅದು ಫಿಕ್ಸ್ ಆಗ್ಬಿಡುತ್ತೆ. ಅದು ನಿಮ್ಮ mind ಅಲ್ಲಿಗೆ ಫಿಕ್ಸ್ ಆಗ್ಬಿಟ್ಟು ನೀನ್ ಆ ಕೆಲಸ ಮಾಡಬೇಡ, ಇನ್ನು ನೀನ್ ಜಿಮ್ಮಿಗೆ ಹೋಗ್ಬೇಡ, ಇನ್ನು ನೀನ್ ವರ್ಕೌಟ್ ಮಾಡಬೇಡ, ಎಂತಕ್ಕಂತ ಹೇಳಿದ್ರೆ ನಿನ್ಗಲ್ಲಿ ಪೇಯ್ನ್ ಆಗುತ್ತೆ ಅಂತ mind ನಿಮ್ಮನ್ನ ಕಂಟ್ರೋಲ್ ಮಾಡ್ಕೊಂಡು ಹಿಡಿದಿಟ್ಬಿಟ್ಟು ನಿಮ್ಮ ಲೈಫ್ನ ಕಂಪ್ಲೀಟಾಗಿ ಸ್ಪಾಯಿಲ್ ಮಾಡ್ಬಿಡುತ್ತೆ. ಬರೀ ವರ್ಕೌಟೇ ಅಂತೆಲ್ಲ, ಬರೀ ಯಾವುದೇ ಏನಂತಾರೆ ಯೋಗ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲೆಲ್ಲಿ ನಿಮಗೆ ಪೇಯ್ನ್ಗಳಿರುತ್ತೋ ಇಲ್ಲ ಯಾವುದೋ ಒಂದು ಕೆಲಸ ಇರುತ್ತೆ ಅನ್ಕೊಳ್ಳಿ, ಅದು ತುಂಬ ಕಷ್ಟ ಅದು ಕೆಲಸ. ಅದು ಇವಾಗ ಒಂದು ಮೌಂಟೇನ್ ಕ್ಲೈಂಬ್ ಮಾಡಬೇಕು ಅಂತ ಅನ್ಕೊಂಡಿದ್ರು ಅದು ನಿಮಗೆ ಹತ್ಬೇಕು ಅಂತ ಅನ್ನಿಸ್ತಿರುತ್ತೆ, ಬಟ್ ನಿಮ್ಮ mind ಅದು ಕಂಟ್ರೋಲ್ ಮಾಡ್ತಾ ಇರುತ್ತೆ, ಹತ್ಬೇಡ ಹತ್ಬೇಡ, ಅದು ಹತ್ತಿದ್ರೆ ನಿನಗೆ ಏನಂತಾರೆ ಕೈ ಕಾಲೆಲ್ಲ ನೋವು ಬರುತ್ತೆ, ಬೀಳೋದಕ್ಕೆ ಸಾಧ್ಯ ಏನಂತಾರೆ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಥರ ಅನ್ಕೊಂಡಿದ್ದಿದ್ರೆ ಇವತ್ತು ಮೌಂಟ್ ಅಬು ಯಾರು ಹತ್ತುತ್ತಿರ್ಲಿಲ್ಲ. ಆ ಥರ ಅನ್ಕೊಂಡಿದ್ದಿದ್ರೆ, ಆಯ್ತಾ, ನನಗೆ ಪೈನ್ ಆಗುತ್ತೆ, ನನ್ ಕಲ್ಲೆತ್ತಿದ್ರೆ ನನ್ಗೆ ನೋವಾಗುತ್ತೆ ಅನ್ನೋ ಥರ ಇದ್ದಿದ್ರೆ ಇವತ್ತು ಈ ಥರ ಏನಂತಾರೆ ಮೈಸೂರಲ್ಲಿ ಡ್ಯಾಮ್ಗಳು ಕಟ್ಟಕ್ಕಾಗ್ತಿರ್ಲಿಲ್ಲ, ಇಲ್ಲ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಮನೆಗಳು ಉದ್ಭವ ಆಗ್ತಿರ್ಲಿಲ್ಲ. ದಯವಿಟ್ಟು ಆಯ್ತಾ, ನಿಮ್ಮನ್ನ ನೀವು ಆದಷ್ಟು ಈ ಪೇಯ್ನ್ಗಳ ಕಡೆ ನೋವು ಎಲ್ಲಿ ಜಾಸ್ತಿ ಇರುತ್ತೋ ಅಂಥವನ್ನೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ವರ್ಕೌಟು ನಾವು ಪೇಯ್ನ್ ಆಗುತ್ತೆ ಅಂತ ಬಿಟ್ಬಿಟ್ರೆ ದೇಹ ಬಿಲ್ಡ್ ಆಗಲ್ಲ, ಅದೇ ರೀತಿ mind ಅಷ್ಟೇ, ಆಯ್ತಾ. ನೀವ್ ಏನಾದ್ರೂ ಪೇಯ್ನಿಗೆ ಭಯ ಬಿದ್ರಿ ಅಂತ ಹೇಳಿದ್ರೆ mind ನಿಮ್ಮನ್ನಲ್ಲೇ ಕಂಟ್ರೋಲ್ ಮಾಡ್ಕೊಂಡು, ಆಯ್ತಾ, ಬೇರೆದಕ್ಕೆ ಅಪ್ಗ್ರೇಡ್ ಆಗೋದಕ್ಕೆ ಬಿಡಲ್ಲ. ಅಲ್ಲಿ ನೋವಾಗುತ್ತೆ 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 ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕೂತಿದ್ದ ಜಾಗದಲ್ಲೇ ಕೂರಿಸ್ಬಿಟ್ಟು ನಿಮ್ಮ ಲೈಫ್ನ ಹಾಳು ಮಾಡ್ಬಿಡುತ್ತೆ. ಅಂತ ಮೈಂಡ್ ಸೆಟ್ನ ನೀವು ಕಂಪ್ಲೀಟ್ ಆಗಿ ಶಿಫ್ಟ್ ಮಾಡ್ಕೋಬೇಕು. ಪೇಯ್ನ್ ಮೂಲಕ ನೀವು ಲೈಫ್ನ ಲೀಡ್ ಮಾಡ್ಕೊಂಡು ಹೋದಾಗ ನಿಮ್ಮ mind ಸ್ಟ್ರಾಂಗ್ ಆಗುತ್ತೆ. ನಿಮ್ಮ mind ಏನಾದ್ರು ವೀಕ್ ಆಗಿದ್ರೆ ಈ ಪಾಯಿಂಟ್ನ ಅಳವಡಿಸ್ಕೊಂಡು ದಯವಿಟ್ಟು ನಿಮ್ಮ mind, ವೀಕ್ ಮೈಂಡ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ನೀವು ನನ್ನ ಕಮೆಂಟಲ್ಲಿ ಹಾಕಿ ಹೇಳ್ಬೇಕು ಏನಂತಾರೆ, I will become strong ಅಂತ ಹೇಳ್ಬಿಟ್ಟು. ಏನಂತ ಹೇಳ್ಬೇಕು ಹೇಳಿ, ಕಮೆಂಟಲ್ಲಿ ನನಗೆ ಅಲ್ಲಿ ಮೆನ್ಷನ್ ಮಾಡಬೇಕು, I will become strong, I will become strong ಅಂತ ನನ್ನ ಕಮೆಂಟಲ್ಲಿ ಮೆನ್ಷನ್ ಮಾಡಬೇಕು. ಇನ್ನು ಮೂರನೇ ಪಾಯಿಂಟ್ ಬಂದ್ಬಿಟ್ಟು, ಆಯ್ತಾ, ಕೆಲವು ಹ್ಯಾಬಿಟ್ಸ್ಗಳು ಕಂಪ್ಲೀಟ್ ಆಗಿ ನಿಮ್ಮ ಮೈಂಡ್ ಸೆಟ್ನ ಹಾಳು ಮಾಡ್ತಿದೆ, ಕಂಪ್ಲೀಟ್ ಆಗಿ ನಿಮ್ಮ ಮೈಂಡ್ನ ವೀಕ್ ಮಾಡ್ತಿದೆ. ಆ ಹ್ಯಾಬಿಟ್ಸ್ಗಳನ್ನ ಇವತ್ತಿಂದನೇ ಬಿಡಬೇಕು. ಅಥವಾ ಇಲ್ಲಿ ಒಂದು 2-3 ಹ್ಯಾಬಿಟ್ಸ್ ಹೇಳ್ತೀನಿ, 2-3 ಹ್ಯಾಬಿಟ್ಸ್ನ ನೀವು ಬಿಟ್ಟಾಗ ಕಂಪ್ಲೀಟ್ ಆಗಿ ನಿಮ್ಮ mind ವೀಕ್ ಮೈಂಡ್ ಸೆಟ್ಟಿಂದ strong mindset ಆಗಿ ಬುಲೆಟ್ ಪ್ರೂಫ್ ಮೈಂಡ್ ಸೆಟ್ ಥರ ಅದು ಶಿಫ್ಟ್ ಆಗುತ್ತೆ, ಆಯ್ತಾ. ಅದು ಯಾವ್ಯಾವ ಹ್ಯಾಬಿಟ್ಸ್ ಅಂತ ನಿಮ್ಗೆ ಹೇಳ್ತೀನಿ ಇವಾಗ ನಾನು. ಫಸ್ಟು ಹ್ಯಾಬಿಟ್ ಬಂದ್ಬಿಟ್ಟು ಈ ಎಕ್ಸ್ಕ್ಯೂಸ್ ಮಾಡೋದು. ಈ ಎಕ್ಸ್ಕ್ಯೂಸ್ ಅಂತ ಹೇಳಿದ್ರೆ ಏನೇ ಕೆಲಸ ಮಾಡಬೇಕು ಅಂತ ಹೇಳಿದ್ರು ನಾಳೆ ಮಾಡ್ತೀನಿ, ನಾಳಿದ್ದು ಮಾಡ್ತೀನಿ, ಮಾಡಿದ್ರೆ ಆಯ್ತು ಬಿಡುಗುರು, ನೋಡಿದ್ರೆ ಆಯ್ತು ಬಿಡುಗುರು ಅನ್ಕೊಂಡು ಎಕ್ಸ್ಕ್ಯೂಸ್ ಮಾಡಿ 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 ಈ ಹ್ಯಾಬಿಟ್ನ ಬೆಳೆಸ್ಕೊಂಡು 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 ನಿಮ್ಮ mind ನ ಕಂಪ್ಲೀಟಾಗಿ ದಾಸನಾಗಿ ಮಾಡಿ ಇಟ್ಬಿಟ್ಟಿದ್ದೀರಾ. ನಾಳೆ ಅನ್ನೋದಕ್ಕೆ ದಾಸರಾಗಿ ಇಟ್ಬಿಟ್ಟಿದ್ದೀರಾ. ಕೊನೆಗೆ ಆ ಕೆಲಸ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಆ ಕೆಲಸನೂ ಮಾಡಿದ್ರೆ ಟೈಮು ವೇಸ್ಟ್ ಆಗಿ ನಿಮ್ಮ ಲೈಫೇ ಹಾಳಾಗ್ಬಿಡುತ್ತೆ. ದಯವಿಟ್ಟು ಈ ಎಕ್ಸ್ಕ್ಯೂಸ್ ಮಾಡೋ ಹ್ಯಾಬಿಟ್ನ ಇವತ್ತಿನ ನೀವು ಕಿತ್ತು ಬಿಸಾಕಬೇಕು. ನಿಮ್ಮ mind ಏನಾದರೂ ಸ್ಟ್ರಾಂಗ್ ಆಗಿರಬೇಕು, ಅದು ಬುಲೆಟ್ ಪ್ರೂಫ್ ಆಗಿರಬೇಕು ಅಂತ ಹೇಳಿದ್ರೆ ಆಯ್ತಾ. ಇನ್ನು ಎರಡನೇದು ಬಂದ್ಬಿಟ್ಟು ನೀವು ಈ ಕಂಫರ್ಟ್ ಝೋನು ಆಯ್ತಾ, ಈ ಚೂಸಿಂಗ್ ಕಂಫರ್ಟ್ ಝೋನು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಗೆ ಯಾವುದೇ ಪರಿಸ್ಥಿತಿ ಬಂದ್ರೂ ಅಲ್ಲೊಂದು ಕಂಫರ್ಟ್ ನೋಡ್ಕೊಬಿಡ್ತೀವಿ ನಾವು. ಅದೇನೇ ಇರಲಿ, ಇವಾಗ ಆಚೆ ಕಡೆ ಇವತ್ತು ನಾನು 7 ಗಂಟೆಗೆ ಎದ್ದು ಯಾವುದೋ ಒಂದು ಮುಖ್ಯವಾದ ಕೆಲ್ಸಕ್ಕೆ ಹೋಗ್ಬೇಕು ನಾನು, ಬಟ್ ಆಚೆ ಕಡೆ ತುಂತುರು ಮಳೆ ಬೀಳ್ತಾ ಇರುತ್ತೆ. ಆ ತುಂತುರು ಮಳೆಗೆ ಭಯ ಬಿದ್ಬಿಟ್ಟು, ಏ ಬೇಡ ಗುರು, ನಾನು ಇವತ್ತು ಹೋಗೋದು ಬೇಡ, ಕೆಲಸ ಆದ್ರೂ ಆಯ್ತು ಹೋದ್ರೂ ಹೋಯ್ತು, ನನ್ಗೆ ಯಾರೋ ತಂದಾಕ್ತಾರೆ, ನನ್ಗೆ ಯಾರೋ ಸಾಕ್ತಾರೆ ಆಯ್ತಾ, ನಾಳೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಆ ಕೆಲಸನ ಅಲ್ಲಿಗೆ ಬಿಟ್ಬಿಟ್ಟು ನಿಮ್ಮ ಕಂಫರ್ಟ್ ಝೋನಲ್ಲಿ ಕೂತ್ಕೊಂಡು ಆಯ್ತಾ, ಮೊಬೈಲ್ ನೋಡಿಕೊಂಡು, ಇಲ್ಲ TV ನೋಡಿಕೊಂಡು, ಇಲ್ಲ ನಿದ್ದೆ ಮಾಡಿಕೊಂಡು ಕಂಪ್ಲೀಟಾಗಿ ಆ ದಿನಾನ ವೇಸ್ಟ್ ಮಾಡ್ಬಿಡ್ತೀರ ಹೊರತು ಮಾಡೋ ಕೆಲಸಗಳನ್ನ ಮಾಡಲ್ಲ. ಕಂಫರ್ಟ್ ಝೋನಲ್ಲೇ ಎಷ್ಟೊಂದು ಜನ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಎಷ್ಟೊಂದು ಜನ ಆಯ್ತಾ ಏನೋ ಒಂದು ದೊಡ್ಡದಾಗಿ ಅಚೀವ್ ಮಾಡಬೇಕು ಅಂದ್ಕೊಂಡಿರೋರಾಗಿರ್ಬೋದು, ಅವರು ಬರೀ ಕಂಫರ್ಟ್ ಝೋನ್ಗಳಲ್ಲೇ ಬಿದ್ದು ತಮ್ಮ ಲೈಫನ್ನು ಹಾಳು ಮಾಡ್ಕೊತಾ ಇದ್ದಾರೆ. ನೀವೇನಾದರೂ ಆ ಕಂಫರ್ಟ್ ಝೋನಲ್ಲಿ ಇದ್ದರೆ ಇವತ್ತಿಂದನೇ ಅದನ್ನು ಬಿಟ್ಬಿಡಿ ಆಯ್ತಾ. ಈ ಎಕ್ಸ್ಕ್ಯೂಸ್ ಮಾಡೋದು, ಕಂಫರ್ಟ್ ಝೋನಲ್ಲಿರೋದು, ಮತ್ತೆ ಏನಂತಾರೆ ಇನ್ನು ಇನ್ನೊಂದು ಹೇಳ್ತೀನಿ ನಿಮಗೆ, ಎಕ್ಸ್ಕ್ಯೂಸ್ ಆಗಿರ್ಬೋದು ಮತ್ತೆ ಈ ಕಂಫರ್ಟ್ ಝೋನ್ ಆಗಿರ್ಬೋದು, ಇದ್ರ ಇನ್ನೊಂದು ಜೊತೆಗೆ ಕಂಪ್ಲೈನ್ ಮಾಡೋದು. ಜನ ಯಾವ ರೀತಿ ಆಗೋಗಿದ್ದಾರೆ ಅಂತ ಹೇಳಿದ್ರೆ, ಕಂಪ್ಲೈನ್ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರ ಲೈಫಲ್ಲಿ ಯಾವ ಕೆಲಸಗಳು ಮುಂದೆ ಹೋಗೋದೇ ಇಲ್ಲ. ಅವ್ನು ಏನಾದ್ರು ತಪ್ಪು ಮಾಡ್ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಅದು ಬೇರೆಯವ್ರ ಮೇಲೆ ಹಾಕ್ಬಿಡ್ಬೇಕು ಅದನ್ನ, ಆಯ್ತಾ. ಇವನಿಂದ ನನ್ನ ಲೈಫ್ ಹಿಂಗಾಗೋಯ್ತು, ಅದನ್ನ ಕಂಪ್ಲೇಂಟ್ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲ ಅಪ್ಪ ಅಮ್ಮನ ಮೇಲೆ ಹಾಕ್ತಾನೆ, ಇಲ್ಲ ಅಂತ ಹೇಳಿದ್ರೆ ಏನಂತಾರೆ ಎಜುಕೇಶನ್ ಮೇಲೆ ಹಾಕ್ತಾನೆ, ಇಲ್ಲ ಗೌರ್ಮೆಂಟ್ ಮೇಲೆ ಹಾಕ್ಬಿಡ್ತಾನೆ. ಬರೀ ಕಂಪ್ಲೈನ್, ಬರೀ ಕಂಪ್ಲೈನ್. ಈ ಥರ ಕಂಪ್ಲೇಂಟ್ ಮಾಡ್ಕೊಂಡು ಕೂತ್ಕೊಂಡಿದ್ರೆ ನಿಮ್ಮ mind ವೀಕ್ ಆಗ್ದಿರ, mind ಕೈಯಲ್ಲಿ ನೀವು ಕಂಟ್ರೋಲ್ ಕೊಟ್ಬಿಟ್ಟು ನೀವು ಈ ಥರದ ಈ ಪರಿಸ್ಥಿತಿಗಳನ್ನ ಎದುರಿಸೋ ರೀತಿನೇ ಮರ್ತೋಗ್ಬಿಟ್ಟಿದ್ದೀರ ನೀವು. ಈ ಥರ ಎದುರಿಸೋ ರೀತಿನ ಮರ್ತೋಗ್ಬಿಟ್ರೆ ನೀವು ಲೈಫಲ್ಲಿ ಮುಂದೆ ಬರೋದು ಹೇಗೆ, ಅಥವಾ ನಿಮ್ಮ mind strong ಆಗೋದು ಹೇಗೆ? ಅದನ್ನ ನೀವು ಸ್ಟ್ರಾಂಗ್ ಆಗಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಕಂಪ್ಲೈನ್ ಎಲ್ಲ ಬಿಟ್ಬಿಟ್ಟು ನಿಮಗೆ ನೀವು ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಈ ಕಂಪ್ಲೈನು, ಈ ಬ್ಲೇಮಿಂಗ್ ಗೇಮ್ ಎಲ್ಲ ಬಿಟ್ಬಿಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೈಂಡು ಅದೇ ರೂಢಿ ಆಗಿ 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 ಮುಂದೆ ಯಾವ್ದಾದ್ರು ಒಂದು ಟಫ್ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಕೆಟ್ಟ ಪರಿಸ್ಥಿತಿಗಳಾಗಿರ್ಬೋದು ಅಥವಾ ಇನ್ನೂ ಏನಾದ್ರು ಕಷ್ಟಕರವಾದ ಪರಿಸ್ಥಿತಿಗಳಾಗಿರ್ಬೋದು, ಇಂಥ ಪರಿಸ್ಥಿತಿಗಳು ಬಂತು ಅಂತ ಹೇಳಿದ್ರೆ ನಿಮ್ಗೆ ಅದು ಫೇಸ್ ಮಾಡೋದಕ್ಕೆ ತಾಕತ್ತಿರಲ್ಲ, ಫೇಸ್ ಮಾಡೋ ಕೆಪಾಸಿಟಿನ ಕಳ್ಕೊಬಿಡ್ತೀರಾ. ದಯವಿಟ್ಟು ಇವತ್ತು ನಾನು ಈ 3 ಹ್ಯಾಬಿಟ್ಸ್ಗಳು ಏನು ಹೇಳಿದೆ ಇದನ್ನೆಲ್ಲ ಕಿತ್ತು ಬಿಸಾಕ್ಬೇಕು. ಈ ಹ್ಯಾಬಿಟ್ಸ್ಗಳನ್ನೆಲ್ಲ ನೀವು ಸ್ಟಾಪ್ ಮಾಡಿದಾಗ ನಿಮ್ಮ ಮೈಂಡು ಇನ್ನೊಂದು ಸ್ವಲ್ಪ ಅಪ್ಗ್ರೇಡ್ ಆಗಿ ಸ್ಟ್ರಾಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಇನ್ನು ನಾಲ್ಕನೇದು ಬಂದ್ಬಿಟ್ಟು ಈ ಫಿಸಿಕಲ್ ಹ್ಯಾಬಿಟ್ಸ್. ನಿಮ್ಮ ಬಾಡಿ ಏನಂತಾರೆ ಶಕ್ತಿಯುತವಾಗಿತ್ತು ಅಂತ ಹೇಳಿದ್ರೆ ನಿಮ್ಮ mind strong ಆಗಿರುತ್ತೆ. ನಿಮ್ಮ mind ಏನಕ್ಕೆ ವೀಕ್ ಆಗುತ್ತೆ ಅಂತ ಹೇಳಿದ್ರೆ, ಕೆಲವರು ಹೊಟ್ಟೆ ಬಿಟ್ಕೊಂಡು ತಿರುಗ್ತಾ ಇರ್ತಾರೆ, ಕೆಲವರು ಸಣ್ಣಗಿರ್ತಾರೆ, ಕೆಲವರು ವೀಕ್ ಆಗಿರ್ತಾರೆ. ಇನ್ನು ಯುವಕರು ಆಯ್ತಾ, ಏನೇ ಕೆಲಸ ಹೇಳಿದ್ರು ಅವ್ರ ಕೈಲಿ ಆಗಲ್ಲ ಅಂತ ಇರ್ತಾರೆ. ನನ್ನ ಏನಂತಾರೆ ಅವ್ರ mind ಕೈಯಲ್ಲಿ ಕಂಟ್ರೋಲ್ ಕೊಟ್ಬಿಟ್ಟು ಬೇಡದಿರೋ ಕೆಲಸಗಳೆಲ್ಲ ಮಾಡ್ಕೊಂಡು ಬೇಕಾಗಿರೋ ಕೆಲಸಗಳನ್ನ ಮರ್ತೋಗಿ ಆಯ್ತಾ ತಮ್ಮ ಫಿಸಿಕಲ್ನ ಹಾಳು ಮಾಡ್ಕೊಂಡಿರ್ತಾರೆ. ದಯವಿಟ್ಟು ನಿಮ್ಮ ಮೆಂಟಲಿ ಏನಾದರೂ ಟಫ್ ಆಗಬೇಕು, ನಾನು ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮ ಫಿಸಿಕಲಿನೂ ಸ್ಟ್ರಾಂಗ್ ಆಗಬೇಕು. ಎಕ್ಸಸೈಸ್ಗಳನ್ನ ಮಾಡಿ ಆಯ್ತಾ. ಎಕ್ಸಸೈಸ್ಗಳು ಇವಾಗ ನಾನು ಜಿಮ್ಗೆ ಹೋಗೋಕೆ ದುಡ್ಡಿಲ್ಲ, ಅಲ್ಲಿ ಹೋಗೋದಕ್ಕಿದಿಲ್ಲ ಅಂತ ಎಕ್ಸ್ಕ್ಯೂಸ್ ಕೊಡ್ಕೊಂಡು ಕೂತ್ಕೋಬೇಡಿ. ಮನೆಯಲ್ಲೇ ಮಾಡಿ ವರ್ಕೌಟು. ಸ್ಟೂಡೆಂಟ್ಸ್ಗಳು, ಎಸ್ಪೆಷಲಿ ಸ್ಟೂಡೆಂಟ್ಸು, ನೀವು ಈಗಲಿಂದನೇ ನಿಮ್ಮ ಬಾಡಿನ ಸ್ಟ್ರಾಂಗ್ ಮಾಡ್ಕೊಂಡ್ರೆ ಮುಂದೆ ಅದು ನಿಮ್ಗೊಂಥರ ಪಿಲ್ಲರ್ ಆಗಿ ಕೂತ್ಕೊಳ್ಳುತ್ತದು, ನಿಮಗೆ ಒಂಥರ ಫೌಂಡೇಶನ್ ಆಗಿರುತ್ತದು. ಆ ಫೌಂಡೇಶನ್ ಆಗಿರ್ಬೇಕು ಅಂತ ಹೇಳಿದ್ರೆ ಈ ದೇಹನೇ ಒಂದು ಬಿಲ್ಡಿಂಗ್ ಆಗಿದ್ದಾಗ ಆ ಬಿಲ್ಡಿಂಗ್ನ ನಾವು ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಬಿಲ್ಡಿಂಗು ಪಾಳು ಬಿದ್ದು ಬೂತ್ ಬಂಗ್ಲೆ ಆಗಿ ಕೂತ್ಕೊಳ್ಳುತ್ತೆ. ಅಂತ ಬೂತ್ ಬಂಗ್ಲೆ ಆಗಿರೋದಕ್ಕೆ ಇಷ್ಟಪಡ್ತೀರಾ, ಅಥವಾ ಅದನ್ನ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಇನ್ನೂ ಏನಂದ್ರೆ ಹತ್ತಾರು ವರ್ಷ ಅದನ್ನ ಮೇಂಟೈನ್ ಮಾಡ್ಕೊಂಡು ಅದರಲ್ಲಿ ಜೀವಂತವಾಗಿ ಖುಷಿ ಖುಷಿಯಾಗಿ ಬದುಕಬೇಕು ಅನ್ಕೊಂಡಿರೋ ಇರ್ತೀರಾ ಅನ್ನೋದನ್ನ ನೀವು ಡಿಸೈಡ್ ಮಾಡಬೇಕು ಆಯ್ತಾ. ಅದು ಖುಷಿಯಾಗಿತ್ತು ಅಂತೇಳಿ ನಿಮ್ಮ mind strong ಆಗಿರುತ್ತೆ, ಎಂಥ ಪರಿಸ್ಥಿತಿ ಬಂದ್ರೂ ಅದನ್ನು ಫೇಸ್ ಮಾಡ್ಕೊಳ್ಳೋ ತಾಕತ್ ಬರುತ್ತೆ. ಇನ್ನು ಐದನೇದು ಬಂದ್ಬಿಟ್ಟು ಎಮೋಷ್ನಲಿ ಸುಮಾರು ಜನ ವೀಕ್ ಆಗ್ಬಿಡ್ತಾರೆ. ಮೆಂಟಲಿ ಎಷ್ಟು ವೀಕ್ ಆಗ್ಬಿಟ್ಟಿರ್ತಾರೆ ಅಂತ ಹೇಳಿದ್ರೆ ಎಮೋಷ್ನಲಿ ಯಾರಾದ್ರೂ ಬೈದಿದ ತಕ್ಷಣ ಟಕ್ ಅಂತ ಕುಯ್ಯೋ ಅಂತ ಹತ್ಕೊಂಡು ಕೂತ್ಕೊಬಿಡೋದು. ಎಸ್ಪೆಷಲಿ ಈ ಕಾಲದಲ್ಲಿ ಗಂಡ್ಮಕ್ಳು ತುಂಬಾ ವೀಕ್ ಆಗೋಗಿದ್ದಾರೆ. ಹೆಣ್ಮಕ್ಳೇ ಆಗಿನ ಕಾಲದಿಂದನೂ ಏನಂತಾರೆ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಹೇಳಿದ್ರೆ, ಬಟ್ ಈ ಕಾಲದಲ್ಲಿ ಗಂಡ್ಮಕ್ಳು ತುಂಬಾ ವೀಕ್ ಆಗ್ತಾ ಇದ್ದಾರೆ, ಹೆಣ್ಮಕ್ಳು ಸುಮಾರು ಜನ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಅದು ಖುಷಿ ಪಡ್ತೀನಿ ನಾನು, ಎಸ್ಪೆಷಲಿ ಈ ಕಾಲದಲ್ಲಿ ಆಯ್ತಾ. ದಯವಿಟ್ಟು ನೀವು ಎಮೋಷ್ನಲಿ ವೀಕ್ ಆಗೋದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಅದನ್ನ ಹೇಗಪ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನೀವು ಟಫ್ ಸಿಚುಯೇಷನ್ನ ಫೇಸ್ ಮಾಡೋದು ಕಲ್ತ್ಕೋಬೇಕು. ಕೆಲವೊಂದು ಸಲ ಸಾವುಗಳಾಗ್ತವೆ, ಕೆಲವೊಂದು ಸಲ ರಿಜೆಕ್ಷನ್ಗಳಾಗ್ತವೆ. ಇದನ್ನೆಲ್ಲ ನೀವು ಫೇಸ್ ಮಾಡೋದನ್ನ ಕಲ್ತ್ಕೋಬೇಕು. ಇವಾಗ ಎಕ್ಸಾಂಪಲ್ ಲವ್ವೇ ಅನ್ಕೊಳ್ಳಿ, ಯಾರೋ ಒಬ್ಳು ನನ್ನನ್ನು ರಿಜೆಕ್ಟ್ ಮಾಡ್ಬಿಟ್ರು ಅಂತ ಹೇಳಿದ ತಕ್ಷಣನೇ ಎಮೋಷ್ನಲಿ ವೀಕ್ ಆಗ್ಬಿಟ್ಟು ಮಾಡೋ ಕೆಲಸಗಳನ್ನೆಲ್ಲ ಬಿಟ್ಟು ಲೈಫೇ ಖತಮ್ ಅನ್ಕೊಂಡು ಜೀವನ ಮಾಡ್ಬಿಡ್ತಾರೆ ಎಷ್ಟೊಂದು ಜನ. ಈ ಥರದ್ದನ್ನೆಲ್ಲ ನೀವು ಮಾಡ್ಕೊಂಡು ಕೂತ್ಕೊಂಡ್ರೆ, ಇಂಥವಕ್ಕೆಲ್ಲ ನೀವು ಭಯ ಬಿದ್ಕೊಂಡು ಕೂತ್ಕೊಂಡ್ರೆ ಆಯ್ತಾ, ಲೈಫಲ್ಲಿ ಮುಂದೆ ಬರೋದಕ್ಕಾಗಲ್ಲ. ಮೆಂಟಲಿ ಇನ್ನೂ ವೀಕ್ ಆಗಿ ಹೋಗ್ತೀರಾ. ನಿಮ್ಮ mentally strong ಆಗಬೇಕು ಅಂತ ಹೇಳಿದ್ರೆ, ಏ ಬಿಡುಗರು ಅವಳು ನಾನು ರಿಜೆಕ್ಟ್ ಮಾಡಿದ್ಲ, ಇನ್ನೊಬ್ಳು ಸಿಗ್ತಾಳೆ ಪರವಾಗಿಲ್ಲ, ಇಲ್ಲಾಂದ್ರೆ ನನ್ನ ಲವ್ವೇ ಬೇಡ, ನಾನು ಫಸ್ಟ್ ನನ್ನ ಲೈಫಲ್ಲಿ ಸೆಟ್ಲ್ ಆಗ್ತೀನಿ, ನನ್ನ ಲೈಫಲ್ಲಿ ಸೆಟ್ಲ್ ಆಯಿತು ಅಂತ ಹೇಳಿದ್ರೆ ಇಂಥ ಲವ್ಗಳನ್ನ ನನಗೆ ನೂರಾರು ಬರ್ತವೆ, ನಾನು ಏಂತಕ್ಕೆ ನಾನು ಭಯ ಬೀಳಬೇಕು ಆಯ್ತಾ. ನಾನಾಯ್ತು, ನನ್ನ ಕೆಲಸ ಆಯಿತು, ನನ್ನ ಕರಿಯರ್ ಆಯಿತು, ನನ್ನ ಲೈಫ್ ಅಚೀವ್ಮೆಂಟ್ಸ್ ಆಯಿತು, ಇಷ್ಟ್ರ ಬಗ್ಗೆ ನೀವು ಫೋಕಸ್ ಮಾಡಬೇಕು ಹೊರತು ಬೇಡದಿರೋ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಆಯ್ತಾ. ಈ ರಿಜೆಕ್ಷನ್ಗಳು ಕೆಲವೊಂದ್ಸಲಿ ಇಂಟರ್ವ್ಯೂಗಳೇ ರಿಜೆಕ್ಟ್ ಆಗ್ಬಿಡ್ತವೆ, ಹಂಗನ್ಬಿಟ್ಟು ಭಯ ಬಿದ್ಬಿಟ್ಟು ನೀವು ಕೆಲಸ ಹುಡ್ಕೋದನ್ನೇ ನಿಲ್ಲಿಸಬಾರ್ದು. ನಿಮ್ಮನ್ನ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ, ನಿಮ್ಮ ಸ್ಕಿಲ್ಸ್ಗಳನ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿ, ನಿಮ್ಮ mentally tough ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಇದಿಲ್ಲ ಅಂದ್ರೆ ಇನ್ನೊಂದು ಅಂತ ನಿಮ್ಮ ಮೆಂಟಲಿ ಸಬ್ ಕಾನ್ಶಿಯಸ್ ಫಿಕ್ಸ್ ಆಗುತ್ತದು. ಆ ಸಬ್ ಕಾನ್ಶಿಯಸ್ ಅಲ್ಲಿ ನೀವು ಸಬ್ ಕಾನ್ಶಿಯಸ್ ಆಗಿ ಅದು ಫಿಕ್ಸ್ ಆಯ್ತು ಅಂತ ಹೇಳಿದ್ರೆ ಆಯ್ತಾ, ನಿಮ್ಮ ಮೆಂಟಲಿನೂ ಸ್ಟ್ರಾಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಗೊತ್ತಿಲ್ದಿರಂಗೆ ಈ ಇದಿಲ್ಲ ಅಂತ ಹೇಳಿದ್ರೆ ಅದು ಮಾಡು ಅಂತ ನಿಮ್ಮ ಮೆಂಟಲಿ ಒಂದು ಡೈರೆಕ್ಷನ್ ತೋರಿಸುತ್ತೆ. ಆ ಡೈರೆಕ್ಷನ್ ತೋರಿಸೋ ಮಟ್ಟಿಗೆ ನೀವು mentally strong ಆಗಬೇಕು.
ಇನ್ನು ಆರನೇದು ಬಂದ್ಬಿಟ್ಟು ಈ ಫೇಲ್ಯೂರ್. ಸುಮಾರು ಜನ ಫೇಲ್ಯೂರ್ಗೆ ಭಯ ಬಿದ್ದು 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 ತಮ್ಮ ಲೈಫ್ಗಳನ್ನೇ ಹಾಳು ಮಾಡ್ಕೊತಾ ಇದ್ದಾರೆ, ಆಯ್ತಾ. ಕೆಲವ್ರು ಯಾರೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟು ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇಲ್ಲಾಂದ್ರೆ ಏನಂತಾರೆ, ಕಡಿಮೆ ಬಡ್ಜೆಟಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಆ ಬಿಸ್ನೆಸ್ ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಒಂದು ಮಟ್ಟಕ್ಕೆ ಹೋಗಿ ದೊಡ್ಡದಾಗಿ ಫೇಲ್ಯೂರ್ ಆಗ್ಬಿಡುತ್ತೆ. ಆ ಫೇಲ್ಯೂರ್ ಆಗಿದ ತಕ್ಷಣ ಎಷ್ಟು ಹಿಂದೆ ಹೋಗ್ಬಿಡ್ತಾರೆ ಅಂತ ಹೇಳಿದ್ರೆ, ಎಷ್ಟು ವೀಕ್ ಆಗ್ಬಿಡ್ತಾರೆ ಅಂತ ಹೇಳಿದ್ರೆ, ನನ್ನ ಲೈಫಲ್ಲಿ ಎಲ್ಲ ಮುಗಿದೋಯ್ತು. ಯಾವುದೇ ಕೆಲಸ, ಬಿಸ್ನೆಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಆಯ್ತಾ, ಎಲ್ಲದರಲ್ಲೂ ಫೇಲ್ಯೂರ್ ಇದ್ದೇ ಇರುತ್ತದೆ. ಫೇಲ್ಯೂರ್ನ ಫೇಸ್ ಮಾಡೋ ನಾವು ತಾಕತ್ನ ಬೆಳೆಸ್ಕೋಬೇಕು. ಆ ತಾಕತ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಅದನ್ನ ನಾವು ಫೇಸ್ ಮಾಡಿದಾಗ, ಫೇಸ್ ಟು ಫೇಸ್ ಡೈರೆಕ್ಟಾಗಿ ಫೇಸ್ ಮಾಡಿದಾಗ, ಆಯಿತು ಇವತ್ತು ನಾನು ಫೇಲ್ಯೂರ್ ಆಗಿದ್ದೀನಿ, ಏಂತಕ್ಕೆ ಫೇಲ್ಯೂರ್ ಆದೆ ಅಂದ್ಬಿಟ್ಟು ಫಸ್ಟ್ ತಿಳ್ಕೊಳ್ಳಿ. ಆ ತಪ್ಪುಗಳನ್ನು ಮರುಕಳಿಸದೆ, ಆಯ್ತಾ, ಆ ತಪ್ಪುಗಳನ್ನ ಸರಿಪಡಿಸ್ಕೊಂಡು, ಆಯ್ತಾ, ಮುಂದೆ ಹೋಗೋದನ್ನ ಕಲಿಬೇಕು ಹೊರತು ಮತ್ತೆ ನಾನು ಮತ್ತೆ ಪ್ರಯತ್ನ ಮಾಡ್ತೀನಿ, ಈ ಸಲ ನಾನು ಫೇಲ್ ಆಗಿದ್ದೀನಿ, ಇದೊಂದು ಎಕ್ಸ್ಪೀರಿಯನ್ಸ್ ಆಯಿತು ನನಗೆ, ಈ ಎಕ್ಸ್ಪೀರಿಯನ್ಸ್ನ ಹಿಡ್ಕೊಂಡು ಮತ್ತೆ ನಾನು ನನ್ನ ಲೈಫಲ್ಲಿ ಆ ತಪ್ಪುಗಳನ್ನು ಏನಂತಾರೆ ರಿಪೀಟ್ ಮಾಡಿದಿರ, ಇವಾಗ ನಾನು ನನ್ನ ಲೈಫಲ್ಲಿ ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಹೋಪ್ ಹಿಡ್ಕೊಂಡು ನಿಮ್ಮ mentally Strong ಆಗಿ ನಿಮ್ಮ ಮೆಂಟಲಿ ಟಫ್ನೆಸ್ನ, ಆಯಿತಾ, ಬುಲೆಟ್ ಪ್ರೂಫ್ ಥರ ಇಟ್ಕೊಂಡು ನೀವು ಲೈಫ್ನ ಫೇಸ್ ಮಾಡೋದನ್ನು ಕಲಿಬೇಕಾಗತ್ತೆ. ಅದು ಕಲ್ತಾಗ ಮಾತ್ರ, ಆಯಿತಾ, ನಿಮ್ಮ ಲೈಫಲ್ಲಿ ಆ ಫೇಲ್ಯೂರ್ಗಳಾಗಿರ್ಬೋದು ಇವೆಲ್ಲ ಕಂಟ್ರೋಲ್ ಆಗುತ್ತೆ. ಎಸ್ಪೆಷಲಿ ಸ್ಟೂಡೆಂಟ್ಸ್ಗಳು ಯಾವುದೋ ಒಂದು ಏನಂತಾರೆ ಕೆಟ್ಟ ಚಟಗಳಿಗೆ ದಾಸರಾಗ್ಬಿಟ್ಟು ಒಂದೊಂದ್ಸಲಿ ಫೇಲ್ ಆಗ್ಬಿಡ್ತಾರೆ ಎಕ್ಸಾಮ್ಸ್ಗಳಲ್ಲಿ. ಫೇಲ್ ಆಗೋಯ್ತು ಅಂತ ಹೇಳ್ಬಿಟ್ಟು ಲೈಫಲ್ಲಿ ಎಲ್ಲ ಮುಗ್ದೋಯ್ತು ಅಂದ್ಬಿಟ್ಟು ಕಂಪ್ಲೀಟಾಗಿ ವೀಕ್ ಆಗ್ಬಿಟ್ಟು ಬೇಡದಿರೋ ಹ್ಯಾಬಿಟ್ಸ್ಗಳಿಗೆಲ್ಲ ಅಡಿಕ್ಟ್ ಆಗ್ಬಿಡ್ತಾರೆ. ಈ ಥರ ಆಗೋ ಬದಲು ಆಯ್ತು ಇವಾಗ ಫೇಲ್ ಆದೆ, ಇದು ನನ್ನ ಲೈಫು ಎಂಡಿಂಗ್ ಅಲ್ಲ, ಇನ್ನೂ ಇದೆ ನನ್ನ ಲೈಫು. ಫೇಲ್ ಅನ್ನೋದಕ್ಕಿಂತ ಇವತ್ತು ನಾನು ಕಡಿಮೆ ಮಾರ್ಕ್ಸ್ ತೆಗೆದಿರ್ಬೋದು ಅಥವಾ ನಾನು ಫೇಲ್ ಆಗಿರ್ಬೋದು, ಬಟ್ ಮುಂದೆ ನಾನು ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗಿತೀನಿ, ಇವಾಗ ಮಾಡಿರೋ ತಪ್ಪನ್ನು ನಾನು ಮಾಡಲ್ಲ, ಆಯಿತಾ, ಮುಂದೆ ನಾನು ಒಳ್ಳೆ ಸ್ಟೂಡೆಂಟ್ ಆಗ್ತೀನಿ, ನಾನು ಚೆನ್ನಾಗಿ ಓದ್ತೀನಿ, ನನ್ನ ಲೈಫು ಉದ್ಧಾರ ಆಗೋ ಕಡೆ ನೋಡ್ಕೊತೀನಿ ಅಂತ ನಿಮಗೆ ನೀವು ಪ್ರಾಮಿಸ್ ಕೊಡ್ಕೊಂಡು mentally Strong ಆಗಿರಬೇಕು. ಈ ಥರ ಸ್ಟ್ರಾಂಗ್ ಆಗಿದ್ದಾಗ ಮಾತ್ರ ನಿಮ್ಮ mind ಟಫ್ ಆಗಿರುತ್ತೆ ಹೊರತು ಎಂಥ ಪರಿಸ್ಥಿತಿಗಳನ್ನು ಎಂಥ ಫೇಲ್ಯೂರ್ಗಳನ್ನು ಫೇಸ್ ಮಾಡೋ ತಾಕತ್ತು ಬರುತ್ತೆ ಹೊರತು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ mind ಕಂಪ್ಲೀಟಾಗಿ ವೀಕ್ ಆಗಿ ನಿಮ್ಮನ್ನು ನೀವು ನಿಮಗೆ ನೀವೇ ಅನ್ಕೊಂತೀರ, ನಾನು ಎಲ್ರಿಗಿಂತ ವೀಕಾ, ನನ್ನ ಕೈಯಲ್ಲಿ ಏನೂ ಆಗಲ್ವಾ ಅನ್ನೋ ಮಟ್ಟಿಗೆ ಹೋಗಿ ತಲುಪಿಡ್ತೀರ. ದಯವಿಟ್ಟು ಅಂಥ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ಎಲ್ಲನೂ ಫೇಸ್ ಮಾಡೋದನ್ನು ಕಲಿಬೇಕು ನೀವು. ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ಲು, ನಿಮ್ಮ mind ಏನಾದರೂ ಸ್ಟ್ರಾಂಗ್ ಆಗಿರಬೇಕು, ನನ್ನ mind ಬುಲೆಟ್ ಪ್ರೂಫ್ ಥರ ಇರಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಡಿಸಿಪ್ಲೈನ್ ಆಗಿರೋದು ಕಲಿಬೇಕು. ಒಂದು ಸಲ ನಾವು ಡಿಸಿಪ್ಲಿನ್ ಮೈಂಡ್ಸೆಟ್ನ ನಾವು ಅಳವಡಿಸ್ಕೊಂಡ್ವಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಹೇಳೋದಾಗಿರ್ಬೋದು, ಕರೆಕ್ಟಾಗಿ ಮಾಡೋ ಕೆಲಸ ಮಾಡೋದಾಗಿರ್ಬೋದು, ಅಥವಾ ಒಳ್ಳೆ ಹ್ಯಾಬಿಟ್ಸ್ ಆಗಿರ್ಬೋದು, ಎಕ್ಸಸೈಸಸ್ಗಳಾಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಇವನ್ನೆಲ್ಲ ನಾವು ಡಿಸಿಪ್ಲೈನ್ ರೀತಿ ನಾವು ಅಳವಡಿಸ್ಕೊಂಡ್ವಿ ಅಂತ ಹೇಳಿದ್ರೆ ಒಂದು ಒಳ್ಳೆ ರುಟೀನ್ನ, ಒಂದು ಒಳ್ಳೆ ಏನಂತಾರೆ ಲೈಫು ಒಂದು ಒಳ್ಳೆ ರೀತಿ ಹೋಗೋ ರೀತಿ ನಾವು ಒಂದು ಲೈಫ್ನ ಅಳವಡಿಸ್ಕೊಂಡ್ವಿ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ನಮ್ಮ mind ಸ್ಟ್ರಾಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವೀಕ್ ಮೈಂಡ್ಸೆಟ್ನ ಕಂಪ್ಲೀಟಾಗಿ ಕಿತ್ತು ಬಿಸಾಕಿ ಆ mind ನಮ್ಮನ್ನು ಏನು ಕಂಟ್ರೋಲ್ ಮಾಡ್ತಿದೆ, ಆ ಕಂಟ್ರೋಲ್ ಮೈಂಡ್ಸೆಟ್ಟಿಂದ, ಆಯಿತಾ, ಆ ಸೆಲ್ಫ್ ಡಿಸಿಪ್ಲಿನ್ ಮೈಂಡ್ಸೆಟ್ಗೆ ಬರ್ತೀವಿ. ನಿಮ್ಮ ಲೈಫಲ್ಲಿ ಏನಾದ್ರು ಡಿಸಿಪ್ಲಿನ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಡಿಸಿಪ್ಲೈನ್ನ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಂಡಾಗ ಮಾತ್ರ ನಿಮ್ಮ ಲೈಫು ಒಂದು ಒಳ್ಳೆ ರೀತಿ ಶೇಪ್ ಆಗಿ, ಆಯಿತಾ, ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರ ಲೈಫಲ್ಲಿ ಅದು ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ನಾವು ಆದಷ್ಟು ಬೇಗ ಸಣ್ಣ ವಯಸ್ಸಲ್ಲೇ ನಾವು ಅದನ್ನು ರೂಢಿ ಮಾಡ್ಕೋಬೇಕು. ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಳೆ ಅನ್ನೋದು ಕಂಪ್ಲೀಟಾಗಿ ಹಾಳು. ಯಾವುದೇ ಕೆಲಸ ಆಗಿರ್ಬೋದು. ಇವಾಗ ನಾನು ಇಷ್ಟು ಪಾಯಿಂಟ್ಸ್ಗಳನ್ನ ಏನು ಹೇಳಿದೆ, ಇದು ಕಂಪ್ಲೀಟಾಗಿ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ. ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ ಹೇಳಿದ್ರೆ, ಈ ವಿಡಿಯೋನ ಇನ್ನೊಂದ್ಸಲಿ ನೋಡಿ. ಇನ್ನೊಂದ್ಸಲಿ ಎಂತಕ್ಕೆ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ಒಂದ್ಸಲಿ ನೋಡ್ಬಿಟ್ಟು ಟಕ್ ಅಂತ ನಿಮ್ಮ ಮೈಂಡಿಂದ ಹೋಗ್ಬಿಡ್ಬೋದು. ಇನ್ನೊಂದ್ಸಲಿ ನೋಡಿದ್ರಿ ಅಂತ ಹೇಳಿದ್ರೆ ಟಕ್ ಅಂತ ಇನ್ನೊಂದ್ಸಲಿ ನಿಮ್ಮ ಮೈಂಡಲ್ಲಿ ಅದು ಕೂತ್ಕೊಳ್ಳುತ್ತೆ. ಅದು ನಿಮಗೆ ಬೋರ್ ಆಗ್ಬೋದು, ಮತ್ತೆ ಯಾವನಪ್ಪ ನೋಡ್ಬೋದು ಅನ್ನಿಸ್ಬೋದು. ಬಟ್ ಈ ವಿಡಿಯೋ ಆಗಿದ ತಕ್ಷಣ ಬೇರೆ ಹೋಗಿ ಯಾವುದೋ ಒಂದು ಜಂಕ್ ವಿಡಿಯೋಗಳನ್ನ ನೋಡ್ತಿರಲ್ಲ, ಈ ವ್ಲಾಗ್ ಆಗಿರೋ ಮತ್ತೊಂದಾಗಿರೋ ಮಗದೊಂದಾಗಿರ್ಬೋದು. ಇಂಥ ವಿಡಿಯೋ ನೋಡೋ ಬದಲು ಈ ಥರ ವಿಡಿಯೋಗಳನ್ನ 5 ಸಲ ನೋಡಿ ನೀವು, ನಿಮ್ಮ mind strong ಆಗೋದಕ್ಕೆ ಸಾಧ್ಯ ಆಗುತ್ತೆ. ನನಗೆ ಇಲ್ಲಿ ವ್ಯೂಸ್ ಬರಬೇಕು ಮತ್ತೊಂದು ಬರಬೇಕು ಅಂತ ಹೇಳ್ತಿಲ್ಲ, ನಿಮ್ಮ mind strong ಆಗಬೇಕು ಅನ್ನೋದಕ್ಕೆ ನಿಮಗೆ ಈ ಸೀಕ್ರೆಟ್ ರೆಸಿಪಿ ಹೇಳ್ತಾ ಇದ್ದೀನಿ, ಆಯಿತಾ. ಈ ಸೀಕ್ರೆಟ್ ರೆಸಿಪಿನೇ ಈ ಥರ ವಿಡಿಯೋನ ನೀವು 5 ಸಲ ನೋಡಿ, ಆ ಮೈಂಡಲ್ಲಿ ಹೋಗಿ ಟಕ್ ಅಂತ ಹೋಗಲ್ಲ, ಶಿಲೆಗೆ ಕೆತ್ತದಂಗೆ ಹೋಗ್ಬಿಟ್ಟು ಅಲ್ಲಿ ಕೆತ್ಕೊಂಡು ಕೂತ್ಕೊಳ್ಳುತ್ತಲ್ಲಿ. ಅದೇ ಓಡ್ತಾ ಇರುತ್ತೆ ನಿಮ್ಮ ಮೈಂಡಲ್ಲಿ, ಯಾವ್ದು ಇದನ್ನ ನಾನು ಮಾಡಬಾರ್ದು, ಹಿಂಗಿರ್ಬೇಕು ನನ್ನ ಲೈಫು, ಈ ರೀತಿ ನನ್ನ ಮೈಂಡ್ ಸೆಟ್ ಇರಬೇಕು ಅನ್ನೋದು ಫಿಕ್ಸ್ ಆಗುತ್ತೆ, ಆಯಿತಾ. ದಯವಿಟ್ಟು ನೀವು ನಿಮ್ಮ mind ವೀಕ್ ಆಗಿದ್ರೆ, ಆಯಿತಾ, ಇದನ್ನ ಈ ವಿಡಿಯೋ ಮೂಲಕ ನಿಮ್ಮ ಮೈಂಡನ್ನು ಸರಿಪಡಿಸ್ಕೊಳ್ಳಿ, ಆಯಿತಾ. ಈ ಕಂಟ್ರೋಲಬಲ್ ಮೈಂಡಿಂದ strong mindset ಮಾಡಿಕೊಂಡು mind ನ ಬುಲೆಟ್ ಪ್ರೂಫ್ ಮಾಡಿಕೊಂಡು, ಆಯಿತಾ, ನಿಮ್ಮ ಲೈಫ್ನ ಸಕ್ಸಸ್ ಕಡೆಗೆ ಮುಖ ಮಾಡಿ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.